ಭೂಮಿ
ಹೊಲವು ಮಸ್ತಕ್ಕೆ ಅವರೀಗ, ಹೊಲವು ಮಸ್ತಕ್ಕೆ ಅವರೀಗ.
ಭೂಮಿ ಹೊಲವು ಇಬ್ಬರು ತಮ್ಮಂದಿರು ಇದ್ದಾರಪ್ಪ ಅವರೀಗ, ಇಬ್ಬರು ತಮ್ಮಂದಿರು ಇದ್ದಾರಪ್ಪ ಅವರೀಗ,
ಇಬ್ಬರ ತಮ್ಮಂದಿರು ಇದ್ದಾರಪ್ಪ ಅವರೀಗ, ಇಬ್ಬರ ತಮ್ಮಂದಿರು ಇದ್ದಾರಪ್ಪ ಅವರೀಗ.
ಅವರೀಗ. ಆ ಆ
ನಮ್ಮ ಹೊಯ್ಲ್ ಹೊಂಗಲ್ದಾಗ ರಗಳ್ ಅಂತ ಅಂದಾಗ ಶ್ರೇಷ್ಠ ಪುತ್ರ ಅಂದ್ರ ನಾನ. ನನ್ನ ಹೆಸರು ವೀರಭದ್ರ ಅಂತ. ಈರ್ಯ, ಈರಣ್ಣ, ವೀರಭದ್ರ ಅಂತ ಒಬ್ಬೊಬ್ರು ಒಂದೊಂದು ರೀತಿ ಕರೀತಾರ. ಜ್ಯೇಷ್ಠ ಪುತ್ರ ಅಂದ್ಮ್ಯಾಗ ಕನಿಷ್ಠ ಇರ್ಲೇಬೇಕಲ್ವಾ? ಹಾಗಂತ ನನಗೆ ಹೆಂಗ ಎಡಬಲ ಅಂತ ತೋಳಗಳದಾವ, ಹಂಗ ನನಗಿಬ್ರು
ಏನ್ ಕೆಲಸ ಮಾಡ್ತಿರೋ ತಮ್ಮ ನೀವ, ಏನ್ ಕೆಲಸ ಮಾಡ್ತಿರೋ ತಮ್ಮ ನೀವ?
ಏನ್ ಕೆಲಸ ಮಾಡ್ತೀರೋ ತಮ್ಮ ನೇಮ, ಏನ್ ಕೆಲಸ ಮಾಡ್ತೀರೋ ತಮ್ಮ ನೇಮ.
ಪುಟ ಬಸವಂತ, ಇಷ್ಟೊತ್ತು ಎಲ್ಲಿಗೆ ಹೋಗಿದ್ರಿ? ಏನ್ ಕೆಲಸ ಮಾಡ್ತಾ ಇದ್ರಿ?
ಅಣ್ಣ, ನಾನು ರಗಳರ್ ಮನೆ ಇದು ಗೋಳೆಪೇಟೆಯಾಗಿದ್ದೀನಿ.
ನೀನು
ಪೇಟೆ ಬಾಜಾರ್ಗೆ ಹೋಗಿದ್ನಣ್ಣ.
ನೋಡ್ತಾ ಬಂದಿರಾ?
ಹೋಗಬಾರ್ದು ತಮ್ಮ ನೀವ, ಏ ಗರಡಿ ಮನೆಗೆ ಹೋಗಬಾರ್ದು ತಮ್ಮ ನೀವ, ಗರಡಿ ಮನೆಗೆ ಹೋಗಬಾರ್ದು ತಮ್ಮ.
ಸ್ವಾಮಿ ರಾಯ ಬೀಳುವೆ ನಿಮ್ಮ ಕಾಲ,
ಸ್ವಾಮಿ ರಾಯ ಬೀಳುವೆ ನಿಮ್ಮ ಕಾಲ, ಸ್ವಾಮಿ ರಾಯ ಬೀಳುವೆ ನಿಮ್ಮ ಕಾಲ.
ಸ್ವಾಮಿ ರಾಯ ಬೀಳುವೆ ನಿಮ್ಮ ಕಾಲ, ಸ್ವಾಮಿ ರಾಯ ಬೀಳುವೆ ನಿಮ್ಮ ಕಾಲ.
ಪಾದ ಪೂಜಾ ಮಾಡುವೆ ಸ್ವಾಮಿ ನಾನ, ಪಾದ ಪೂಜೆ ಮಾಡುವೆ ಸ್ವಾಮಿ ನಾನ.
ಪಾದ ಪೂಜಾ ಮಾಡುವೆ ಸ್ವಾಮಿ ನಾನ, ಪಾದ ಪೂಜಾ ಮಾಡುವೆ ಸ್ವಾಮಿ ನಾನ.
ದಿನ ನಿತ್ಯ ಮಾಡಿದ್ನಲ್ಲೇ ಸ್ವಾಮಿ ನಾನ, ಗಾನ ನಿತ್ಯದಂತೆ ಮಾಡಿದಲ್ಲೇ ಸ್ವಾಮಿ ದಿನ ನಿತ್ಯದಂತೆ ಮಾಡಿದ್ನಲ್ಲೇ ಸ್ವಾಮಿ ನಾನ, ದಿನ ನಿತ್ಯದಂತೆ
ಸ್ವಾಮಿ ನಾನ. ಮಾಡಿದನಲ್ಲಿ ಸ್ವಾಮಿ ನಾನ.
ಆ ಆ.
ಸ್ವಾಮಿ, ಪ್ರತಿನಿತ್ಯದಂತೆ ನಾನು ನಿಮ್ಮ ಪಾದ ಪೂಜೆ ಮಾಡ್ತಾ ಬಂದಿದ್ದೀನಿ.
ಹಾ, ಹೌದು ಹೌದು
ಆದ್ರ ಯಾವತ್ತು ನೀವು ಇಷ್ಟು ಗಡಾನ ಕರೆದವರಲ್ಲ.
ಹೌದು.
ನಾನು ಇಷ್ಟು ಗಡಾನ ಕರೆದರಲ್ಲ, ಯಾಕೆ?